ಇಂಕಲೆಗೆ ಇತ್ತೋ ಜಂಕ್ ಸೊಪ್ಪು ತಿಕ್ಕದನು. ಇನಿ ಆಮೇನು ನೀರು ಬುಡ್ರೆ ಪೋಂದುಲ್ಲ. ಅಯ್ಯೋ, ಅಮ್ಮ ಕನಕ್ ಪೆಜ್ಜೊಂದುಲ್ಲೆರ್. ಹೂವಲ್ ಹೂವಲ್ ಕನಕ್ ಪೆಜ್ಜೊಂದುಲ್ಲೆರ್. ಮೊಕುಲು ಜನ ದುಂಬುಡು ಪೋಂದುಲ್ಲೆರ್. ಯಾಮೆ ಯಾಮೆ ನಾಮೆನ ಒಂಚು ಬುಡ್ರೆ ಪೋಂದುಲ್ಲ. ನೀರು ಜಪ್ಪ ಪೋಂಡು, ಭಾರಿ ಖುಷಿ ಪೋಂಡು.
ಅಲ್ಲ, ಪೋಪುಂಡಲ್ಲ, ಬಾರಿ ಖುಷಿ ಆನಲ್ಲ ಬಲ್ಲ.
Hi, welcome to Crazy Passion YouTube channel. ಆಟಿದ last ವಾರತೆ, ಅಂಚ ಇಲ್ಲದ ಕಜವು ಪಿದೆ ಪಾಡೋಡತೆ. ಅಂಚ ಇತ್ತೆ ಇಲ್ಲದ ಕಜವು ಪೂರ ಪಿದೆ ಪಾಡ್ದು ನನ ಕ ಮಧ್ಯಾಹ್ನದ ಅಟಿಲಿಗೆ ರೆಡಿ ಮಲ್ತೊಂದುಲ್ಲೆ. ಅಂಚ ಇತ್ತೆ ತೊಗರಿ ಬೇಳೆ ಪೂರ ಇತ್ತನ, ಐಕ್ ಮೆಗ್ಯನಿತ್ತೆ ಅಂಗಡಿ ಕಡಬುಡ್ನಿ. ಬೊಕ್ಕ ತೊ ಉಂದು ತೊಜಂಕದ ಕೈಪ್ ಮಲ್ಪೊಡಿಂದೆ ನೀನಿ. ಈ ಸಲ ತೊಜಂಕ್ ಓಲೆಜ್ಜಿ, ತೊಜಂಕ್ ಮಸ್ತ್ ಕಮ್ಮಿ ಈ ಸಲ. ಎಂಕಲ್ನಿಲ್ಲ ಕೈತಲ್ದಿಜ್ಜಿನ ರಾಶಿ ಒಂದಿತ್ತು. ಈ ಸಲ ಕೈತಲ್ಡು ಓಲ್ಲ ತೊಜಂಕಿಜ್ಜಿ. ಐಕಿತ್ತೆ ತೇವುದ ಚಟ್ನಿ ಮಲ್ಪುಗ ಪಂದುಲ್ಲೆ. ತೇವು ನಾಡೊಂದು ಪೋಡು, ಅವುಲ ಓಲುಂಡು ಪಂದು. ಅಂಚ ಇತ್ತೆ ಕ್ಲೀನ್ ಪೂರ ಕ್ಲೀನ್ ಪೂರ ಮಲ್ತದು ಕುಲೊಂದುನು. ಬರ್ಪಿ ವಾರ ಸಂಕ್ರಾಂತಿ ಅತ್ತೆ. ಸಂಕ್ರಾಂತಿದ್ದು ತಡ್ಡೆಗ್ ಪೂ ಪಾಡುವೆರತ್ತೆ. ಅಂಚ ಐಕ್ ಕುಡುತ ಪೂ ಪಾಡುವೆರ್. ಕುಡುತ ಪೂಕು ಎಂಚ ಬಿತ್ತು ಪಾಡುವೆರ್ ಪಂದ್ ತೋಪವೆ. ಕುಡು ನೆನೆದಿವೊಡವು ಫಸ್ಟ್ಗ್. ನೆನೆದಿದವು ಮುಂಗೆ ಬರ್ಪದ ಬೊಕ್ಕ ಪಾಡೋಡು. ಐಕ್ ಒಂಚೂರ್ಲ ಗಾಳಿ ತಾಗರೆಗ್ಲೆಜ್ಜಿ ಗಿಡಕ್. ಅವಿತ್ತೆ ಎಂಚ ಮಲ್ಪುನ ತೋಪವೆ. ಇನಿ ಯಾನ್ ಇತ್ತೆ ಕಾಂಡೆ ನೆನೆದೀಪೆ. ಇನಿ ಕಾಂಡೆ ನೆನೆದೀದ್ ಎಲ್ಲ ಕಾಂಡೆ ಯಾನ್ ಮಣ್ಣುಗ್ ಪಾಡ್ದು ಮುಚ್ಚಿದೀಪೆ. ಇತ್ತೆ ಎಂಚ ಮಲ್ಪುನ ಪಂದ್ ತೋಪವೆ ಬಲೆ. ಇಲ್ಲಿ ಏತ್ ಜೊಂಬು ಉಂಡು ತುಲೆ. ಆ್ಯಕ್ಚುಲಿ ಮೂಲು ದೊಂಬು, ಎಂಕು ಜೊಂಬು ದೊಂಬು ರಡ್ಲ ಮಿಕ್ಸ್ ಆತುಂಡು ಈ ಕುಡ್ಲದ ಬೊಕ್ಕ ಉಡುಪಿದ ಭಾಷೆ. ಮುಲ್ಪ ದೊಂಬು, ಕುಡ್ಲಡ್ ಜೊಂಬು. ಎಂಕವು ರಡ್ಲ ಮಿಕ್ಸ್ ಆದ್ ಪೋತುಂಡು. ಆಯ್ ಬರ್ನಾಗ ಲೇಟ್ ಆವ ಅಂಗಡಿ ಇರ್ದು. ಇತ್ತೆ ಇಲ್ಲಡೆ ಪೋಯಿ ಕುಡು ನೆನೆದೀಕ. ಇತ್ತೆ ನೆನೆದಿಂಡ ಎಲ್ಲ ಪಾಡ್ರೆ ಕರೆಕ್ಟ್ ಆಪುಂಡು. ಒಂಚೂರು ಮುಂಗೆಲ ಬತ್ತಿಪ್ಪುಂಡು. ಅಂಚ ಎಲ್ಲ ಪಾಡುವೆ, ಕಾಂಡೆ ಪಾಡುವೆ. ಯಾನು ಒಂಜಿ ವೀಡಿಯೋ ತೋಪದಿತ್ತೆ, ಕ್ಯಾರೆಟ್ ಪೂರ ಉಪ್ಪು ಎಂಚ ನೆನೆ ದೀವೊಲಿ ವೆನಿಗರ್ ಪಾಡ್ದಿನ ತುಲೆ. ನನಲ ಹಾಳಾತುಜಿ. ಒಂಜೊಂಜಿ ಕಲ್ಲು ತಿನ್ಪಿನಿ, ಉಣಸುಗ್ಲ ಎಡ್ಡೆ ಆಪುಂಡು ತುಲೆ. ಆ ಏನು ಆಜಿ ತಿಂಗೊಲ ಬತ್ತು ನನಲ ಏತ್ ಫ್ರೆಶ್ ಆದುಂಡು ತುಲೆ. ಎಂತ ಕುಡು ನೆನೆದೀಪೆ. ಕುಡುಗು ಯಾನ್ ಮಸ್ತ್ ಕುಡು ಗೆತೊಂಡೆ. ಪೂ ಮಸ್ತ್ ಆವಡತ್ತೆ, ಐಕ್ ಈತ್ ಕುಡು ಗೆತೊಂಡೆ. ನೆಕ್ಕಿತ್ತೆ ಮಂಜೊಲು ಪಾಡ್ದು ನೆನೆದಿವೊಡು. ಮಂಜೊಲು ಪಾಡ್ಗ. ನೆಕ್ ಮಂಜೊಲು ಬೊಕ್ಕ ನೀರು ಪಾಡ್ದು ನೆನೆದಿಯೆ.
ಉಂದು ಕಾಯಿ ಪಂದ್ ಗೊತ್ತಾಂಡೆ, ಕಿನ್ನಿಡ್ ಪೇಟ್ಲಾಗ್ ಯೂಸ್ ಮಲ್ತೊಂದಿತ್ತಿನ ಕಾಯಿ ಉಂದು. ಎಂಕಲೆಗ್ ಇತ್ತೊಜಂಕ್ ಸೊಪ್ಪು ತಿಕ್ಕುದುಂಡು, ಅವೆನ್ ಕ್ಲೀನ್ ಮಲ್ತೊಂದುಲ್ಲ. ಉಂದು ಎಂಚ ಮಲ್ಪುನ್ ಪಂದ್ ಸಪ್ರೇಟ್ ವಿಡಿಯೋ ಪಾಡುವೆ ಯಾನ್. ಇನಿ ಎಂಕಲೆ ಮಿಕ್ಸ್ ತರಕಾರಿ ಸಾರು, ಕ್ಯಾರೆಟ್, ಟೊಮೆಟೆ, ಬಟಾಟೆ ಬೊಕ್ಕ ಮೂಲಂಗಿ. ಬೇಳೆ ಪಾಡ್ದು ಸಾರು ಮಲ್ಪುನ ಅಂಚ ತರಕಾರಿ ಇಲ್ಲ ಬೇಳೆ ಎಲ್ಲ ಪಾಡ್ದು ಬೇಯರೆ ದೀಪೆತ್ತೆ. ಕೈಪ್ ರೆಡಿ ಆಂಡ್ ಮೂಲಂಗಿ ಸಾರು ತೊಜಂಕದ ಪಲ್ಯ ಇನ್ನಿತ ಸ್ಪೆಷಲ್ ಎಂಕಲೆಗೊಂದು. ಒನಸಾಂಡ್ ನಾನು ಒಂಚೂರು ನಿದ್ರೆ ಅಲ್ಪೊಡು, ನಿದ್ರೆ ಅಲ್ತದ ಬೊಕ್ಕದ ಬೇಲೆ ದಾದ ಪಂದ್ ತೂಪಿನಿ. ಫ್ರೀ ಫೈರ್ ಗೊಬ್ಬೊಂದು ಮೂಲು ಮಾತ್ರ ನೆಟ್ವರ್ಕ್ ಸಿಕ್ಕು ನಂಚ ಫ್ರೀ ಫೈರ್ ಗೊಬ್ಬೊಂದುಲ್ಲೆ. ನನ್ನ ಒಂಜಿ ನಿದ್ರೆ ಅದು ಬೊಕ್ಕ ತಿಕ್ಕುವೆ. Bye bye. ಯಾನ್ ಜ್ಯೋತಿಜಿ ನನ್ನ ಪೊಜ್ಜಪ್ಪೊಡು ತರೆ ಕೊಂಚೂರು ಎಣ್ಣೆ ಪಾಡ್ದೆ ಅಂಚ ಒಂಚೂರು ಕುದೊಂದು ಕೆಲ ಕ್ವಶನ್ಸ್ ಪೂರ ಕೇಂದಿತ್ತರತೆ, ಐಕ್ ಆನ್ಸರ್ ಮಲ್ಪುಗ ಪಂದ್ ಕ್ವಶನ್ಸ್ ಪೂರ ಬರೆ ಒಂದಿತ್ತೆ. ಎಂಕಿಲ್ಲದಲ್ಪ ನೆಟ್ವರ್ಕ್ ಇಜ್ಜತೆ, ಇಂಚ ಮೂಲು ಬತ್ತು ಬರೇನಿ, ಅಂಚ ಮುಲ್ಪ ಬತ್ತದ ಬರೇನಿ. ಇತ್ತೆ ಇಲ್ಲಡೆ ಪೋದು ಚೂರು ನಿದ್ರೆ ಮಲ್ಪೆ. ಅಯ್ಯೋ ಯಾನ್ ನನ ಬೊಕ್ಕ ತಿಕ್ಕುವೆ, ಚೂರು ಕನಕಗ್ಲ ಪೋರಂಡುಗೆ ಅಂಚ ಒಂಜಿ ನಿದ್ರೆ ಮಲ್ತು ಲಕ್ಕದು ಬೊಕ್ಕ ತಿಕ್ಕುವೆ. ಬಾಯ್. ಇನಿ ಆಮೇನು ನೀರು ಬುಡ್ರೆ ಪೋಂದುಲ್ಲ. ಅಯ್ಯೋ ಬಡ ಬಡ ಪಿಟಂಕು ಇರೆ ಪತ್ತು ಜರ ಇರು ಇಲ್ಲಿಗೆ ಏತ್ ಮಲ್ಲ ಆಮೆ.
ಮಂಡಗಳ ಮಂಡ ಈಗ ಉಂಟು.
ಏಯ್ ಮಂಡೆ ಉಲಾಯ್ ಪಾಡ್ದು ಇನಿ ನೀರು ಪೋಪ. ಟಾಟಾ bye bye. ಎಂಕಲ್ ಆಮೆ ಬುಡ್ರೆ ಬರ್ತೀನಿ. ಅಮ್ಮ ಪಾಪ ಬುಡ್ದ ಅಂದ ಅಂದ ಎಂಕಲ್ ಪೋನಾಗ ಒಂಚೂರು ಲೇಟ್ ಆಂಡ್. ಅಮ್ಮ ಪಪ್ಪ ದುಂಪೋತೇರು ಇಂಚನೆ ಬಯ್ಯತ್ತೆ ಒಂಚೂರು ತಿರ್ಗಗ ಪಂದ್ ಇಂಚ ಸೈಡ್ ಬರ್ತೀನಿ. ತೋಡು ಮತ್ತುಂಡು ಅಂಚ ಎನ್ನ ಮೆಗ್ಗೆ ಬತ್ತಿತ್ತೆ. ಅಯ್ಯೇ ಒಂಜಿ ಕವರ್ ಕಂಡ್ರೆ ಪೋಯಿ ಒಂಜಿ ಏನ ವೀಡಿಯೋಸ್ ಮಲ್ಪರೆಗೆ ಅಂಚ ಎಂಕುಲು ನಡ್ತೊಂದು ಪೋವೊಂದುಲ್ಲ. ಇತ್ತೆ ಫುಲ್ ಎಲ್ಲ ಉಂಡು.
ಅಮ್ಮ ಕನಕ್ ಪೆಜ್ಜೊಂದುಲ್ಲೆರ್ ಹೂವಲ್ ಹೂವಲ್ ಕನಕ್ ಪೆಜ್ಜೊಂದುಲ್ಲೆರ್. ಮೊಕುಲು ಜನ ದುಂಬುಡು ಪೋಂದುಲ್ಲೆರ್, ಯಾನ್ ಪಿರವುಡು ಪೋಂದುಲ್ಲೆ. ದಾದೆ ಏನ ಮಲ್ಲ ಆಯ್ ಕವರ್ ಪತ್ತರೆಗ್ ಪೋಯಿನಿ ನೀರ್ ಐಟ್ ವೀಡಿಯೋಸ್ ಮಲ್ಪರೆಗೋಸ್ಕರ ಇಂಚಿರ್ತ ಪೋಯತಾ ಬುಡಿಯಾರ ಬುಡ್ತು ಜೇರ್ಗೆ ತೋಡು ನೀರ್ ತುಲಿ ಏತೊತ್ತನ್ ಒಂದೇ ಕಂಡ. ಎಂಕುಲಿತ್ತೆ ಆಮೆನ್ ಬಿಟ್ರೆ ಪೋಂದುಲ್ಲ. ಆಮೆ ಮೀನ್ಸ್ ಯಾಮೆ ಯಾಮೆನ ಆಮೆನ ಒಂಚು ಬಿಟ್ರೆ ಪೋಂದುಲ್ಲ. ನೀರು ಜಪ್ಪು ಅಲ್ಲ. ಗೆಪ್ಪೆ ಏನ್ ಗೆಪ್ಪೆ ಅಂತ ಎಡ್ಡೆ ಕ್ಲೀನ್ ಮಾಡ್ದೇರ ತಾನೆ ಟ್ಯಾಪ್.
ಬೊಳ್ಳುರಿ ಸೀರೆ.
ಬೋಲ್ಲ ಬಂದಿದೆ ಮತ್ತೆ ಬುಕ್ಕ ನೀರು ಮೀನುಲ್ಲ.
ನೀರು. ಪೋಪುಂಡ ಕೆಲಸ ತಿಂತಾನೆ. ಸೂಯ ಪೋಪುನ ತಿಂತಲ.
ಪೋಂಡು ಬಾರಿ ಖುಷಿ ಪೋಂಡು.
ಭಾರಿ ಖುಷಿ. ಅಲ್ಲ, ಪೋಪುಂಡಲ್ಲ ಭಾರಿ ಖುಷಿ ಆನಲ್ಲ.
ಅಲ್ಲ.
ಬಲ್ಲಜ್ಜಿ ದಾಲ ತಿನ್ನಂದೆ.
ಪೋಂಡು.
ಅವು ಸೈಡ್ ಒಂದು
ಐಕ್ ಇಂಚಿನ ಮೀನು ಬಿಡು.
ಅವು ಸಹ ಬರಿಟ್ ಪೋದು ಕೆಸರು ತಿಂತಿದ್ದೆ ಐಕುಲು.
ಅಂದ್ ಹೂವಲ್ ಪೋಪುಂತುಲ್ಲ, ಹೂವಲ್ ಪೋಂದು ಆ ಬಲೆಜ್ಜಲ ಪೋನು ನೀರು.
ಬಂಜಿರಿದ್ದೆ ಸರ್.
ಫುಡ್ ವೀಡಿಯೋಸ್ ಮಲ್ತೊಂದುಲ್ಲ.
ಪೂರ್ಣ ದಾಲ.
ಆಹಾ ದಾಲ ನೀರು ವೀಡಿಯೋಸ್ ಮಲ್ತೊಂದುಲ್ಲ ನಾವು. ನೀರ್ ದುಲಾಯ್ದ ವೀಡಿಯೋಸ್ ಮಲ್ತೊಂದುಲ್ಲೆ. ಪಪ್ಪ ಮುಲ್ಲುಂಟೊಂದೇರು ಬತ್ತನ ಫೋಟೋ ಶೂಟ್ ಆದ್ ಪೂರ ಇತ್ತೆ ಇಲ್ಲಡೆ ಪೋಂದುಲ್ಲ.
ಅತ್ ಒಯಿಲ್ಡ್ ದಿಕ್ಕುನ ಒಯಿಲ್ಡ್ ಮೀನು ಉಂಟುವನ ನಾಗುಂಡಿರು.
ಅವು ಯಾಮೆ ಪೋಂಡತ ಅವು.
ಜಿಗತ.
ಪೋಯ್ ಬಸ್ ಆಗ್ತದೆ.
ಬರ್ಸತ್ತಂಡ ಬೇಗ ಬೇಗ ಪೊಯ್ ಪೊಯ್.
ಹೋಯ್ ಮಳೆ ಬಂದ ಕ್ಯಾಮರಾ ಬಂದಾಗಿದೆ.
ಓಲ್ ಬೀಜ ಕಡೆ.
ಏ ಬೀಸ ಪೊಯ್ಯಿ ಏನ ಕ್ಯಾಮ ಮೊಬೈಲ್ ತೀರ್ತು ಬೂರಿ ಮೇ ಮೊಗಲು ಒಂಜಿ ಪೋರ ಇಡ್ಲಿಕ್ಕೆ.
ಹೋಯ್ ಕನ ಉಂಟು
ಬಲ್ಲ ಒಂಜಿ.
ಹ್ಮ್ ಏನಿತ್ತ ತಿರ್ಗದು ಪೂರ ಆಂಡ್. ಬರ್ಸ ಬರ್ರೆಗಾಲೆ ಬರ್ಸ ಬರೊಂದುಂಡು, ಬೇಗ ಬೇಗ ಇಲ್ಲ ಪೋಡು. ಈ ತಾಯಿ ವಿಡಿಯೋ ನಿಡೆಗೆ ಎಂಡ್ ಮಲ್ತೊಂದುಲ್ಲೆ.
ಓ ಬಸ್ ಆಗ್ತದೆ.
ಇನಿತ ಎನ್ನಲ್ ಬ್ಲಾಗ್ ಇಷ್ಟ ಆದಿತ್ತಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಬೊಕ ಮಸ್ತ್ ಮಸ್ತ್ ಕಮೆಂಟ್ಸ್ಲ ಮಲ್ಪ್ಲೆ. Thank you. ಎನ್ನ
ಈ ಉಂಡು.
ಬರ್ಸ ಬರ್ತುಂಡು, ಎನ್ನ ಕುಂಟು ಪಿದೈ ಉಂಡು, ಬೇಗ ಬೇಗ ಬಲ್ಪೊಡು, ಮಸ್ತ್ ದೂರ ಉಂಡು. ಬೈ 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 ಬೈ, ಬೆಲೆ ಬೆಲೆ ಬೆಲೆ. ಅಮ್ಮ ಪಿರೌಡ್ ನೆರೊಂದುಲ್ಲೇರು ಬಲ್ಪುಗ. ಒಂದು ಜೊಂ ಜೊಂಬುಲ ಬಸ್ ದೊಂಬುಲ ಬರ್ಸಲ ಒಟ್ಟು ಬರೊಂದುಂಡು. ಎನ್ನ ತರೆ ಪೂರ ತಾಲ್ದುಂಡ ತರಕ್ಕೆ ಏನಾಂಡಲ ಮರ್ದಿತ್ತಂಡ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ತ್ ಪನ್ಲೆ. ಈ ವಿಡಿಯೋ ಎಂಡ್ ಮಲ್ತೊಂದುಲ್ಲೆ. Bye bye.